ಈಗಾಗಲೇ ಎರಡು ರೆಸಿಪಿನ ತೋರಿಸಿದೀವಿ, ಹೇಗೆ ಕಿಡ್ನಿ ಸ್ಟೋನನ್ನ ನಿಯಂತ್ರಣ ಮಾಡ್ಬೋದು, ಬರ್ದಲೇ ಇರೋ ಹಾಗೂ ನೋಡ್ಕೋಬೋದು ಅನ್ನೋದನ್ನ. ಈಗ ಮತ್ತೊಂದು ವಿಶಿಷ್ಟವಾದ ರೆಸಿಪಿ ಈ ಕಿಡ್ನಿ ಸ್ಟೋನ್ಗೆ ಈಗ ನೋಡೋಣ.
ಇವಾಗ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು ನೆಗ್ಗಿಲ ಮುಳ್ಳಿನ ಕಷಾಯ ಅಂತ. ಈ ನೆಗ್ಗಿಲ ಮುಳ್ಳು ಸಾಮಾನ್ಯವಾಗಿ ಹಳ್ಳಿ ಕಾಡಲ್ಲಿ ಎಲ್ಲ ಕಡೆ ನೋಡಿರ್ತಾರೆ. ಸೊ ಸಿಟಿನಲ್ಲಿ ನಿಮಗೆ ಬೇಕು ಅಂತಂದರೆ ಯಾವುದಾದ್ರೂ ಗ್ರಂಥಿಗೆ ಅಂಗಡಿಲಿ ಅಥವಾ ಆಯುರ್ವೇದಿಕ್ ಡ್ರೈ ಡ್ರಗ್ ಸಿಗುವಂತಹ ಅಂಗಡಿಗಳಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ನೆಗ್ಗಿಲ ಮುಳ್ಳು ಅಂತಲೂ ಹೇಳ್ಬೋದು ಅಥವಾ ಗೋಕ್ಷುರ ಅಂತ ಆಯುರ್ವೇದದಲ್ಲಿ ಹೇಳ್ತೇವೆ. ಸೊ ಇದ್ರ ಸೈಜ್ ಅಂದರೆ ಇದನ್ನ ಶೇಪ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇದು ಅಂದರೆ ಮುಳ್ಳು ಮುಳ್ಳು ಮುಳ್ಳಾಗಿದೆ, ಆಯಿತಾ. ಸೊ ಆಯುರ್ವೇದದಲ್ಲಿ ಒಂದು ಪ್ರೋವರ್ಬ್ ಇದೆ, ಏನಂತಂದರೆ ಯತ್ರ ಆಕೃತಿ ತತ್ರ ಬಸಂತಿ ಅಂತ. ಅಂತಂದರೆ ಈ ಆಕೃತಿ ಯಾವುದಿದೆ, ಸೊ ಇದು ನೋಡಿ ಆಕೃತಿ ಸ್ಟೋನ್ ಥರನೇ ಇದೆ, ಕಿಡ್ನಿ ಸ್ಟೋನ್ ಥರನೇ ಇದೆ. ಸೊ ಈ ಆಕೃತಿ ಯಾವುದಿದೆ, ಸೊ ಅದಕ್ಕೆ ಇದು ಕ್ಲೀನಾಗಿ ಫಂಕ್ಷನ್ ಮಾಡುತ್ತೆ, ಅಂದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ. ಇದೇ ಥರ ಈಗ ರೋಡ್ ಸೈಡಲ್ಲಿ ನಿಮ್ಗೊಂದು ಕಾಂಚನಾರ ಗಿಡ ಅಂತ ಕಾಣಿಸುತ್ತೆ. ಆ ಕಾಂಚನಾರ ಎಲೆ ನೋಡಿದ್ರೆ ಗೊತ್ತಾಗುತ್ತೆ ಥೈರಾಯ್ಡ್ ಶೇಪಲ್ಲಿ ಇರುತ್ತೆ. ಸೊ ಆ ಕಾಂಚನಾರನೇ ನಾವು ಥೈರಾಯ್ಡ್ ಸಮಸ್ಯೆಗೆ ಕೊಡ್ತೀವಿ ಆಯುರ್ವೇದದಲ್ಲಿ. ಇನ್ನು ಈ ಅಕ್ರೂಟ್ ನೋಡಿ ನಿಮಗೆ ಬ್ರೈನ್ ಥರ ಇರುತ್ತೆ. ಸೊ ಅದು ಬ್ರೈನ್ ಅಂದರೆ ನ್ಯೂಟ್ರೋಪಿಕ್ ಆಗಿ ಹೆಲ್ಪ್ ಆಗುತ್ತೆ. ಈ ಥರದ್ದು ಸುಮಾರು ಡ್ರಗ್ಗಳನ್ನು ನಾವು ಲಿಸ್ಟ್ ಮಾಡ್ತಾ ಹೋಗ್ತೀವಿ ayurveda ಮೆಡಿಸಿನ್ಸ್ನಲ್ಲಿ. ಸೊ ಅದರಲ್ಲಿ ಒಂದು ಈ ಗೋಕ್ಷುರ ಅನ್ನುವಂಥದ್ದು. ಸೊ ಇದ್ರದ್ದು ಕಷಾಯನ ನಾವು ಇವನ್ ಅಂದರೆ ಕಿಡ್ನಿಗನು ಈಗ ಗೋಕ್ಷುರ ಗುಗ್ಗುಲು ಅನ್ನುವಂತಹ ಮೆಡಿಸಿನ್ ಸಮೇತ ಆಯುರ್ವೇದದಲ್ಲಿ ಇದೆ, ಕಿಡ್ನಿ ಸ್ಟೋನ್ ಕೊಡ್ತೇವೆ. ಸೊ ಅದೇ ಥರ ಇದನ್ನ ನೀವು ಮನೆಯಲ್ಲೂ ಸಮೇತ ಈಗ ಕಾಫಿನೋ ಟೀನೋ ಅಥವಾ ಏರೇಟೆಡ್ ಡ್ರಿಂಕೋ ಇನ್ಯಾವ್ದ್ಯಾವ್ದೋ ಕುಡಿದು ಹಾಳು ಆಗೋದಕ್ಕಿಂತ, ಕಿಡ್ನಿನ ನೀವು ಹಾಳು ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಇದನ್ನ ನೀವು ದಿನ ಒಂದೊಂದು ಲೋಟ ಕುಡಿತಾ ಹೋದ್ರೆ ಕಿಡ್ನಿ ಸ್ಟೋನ್ ಸಮೇತ ಕಡಿಮೆ ಆಗ್ತಾ ಹೋಗುತ್ತೆ, ಹಾಗೆ ಬರ್ದೇ ಇರೋ ಹಾಗೆ ಸಮೇತ ತಡಿಬೋದು. ಇದನ್ನ ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಳ್ಳೋಣ. ನೆಗ್ಗಿಲ ಮುಳ್ಳಿನ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: ನೆಗ್ಗಿಲ ಮುಳ್ಳು. ಯಾವುದೇ ಕಷಾಯ ಅಂತ ನಾವು ಮಾಡಬೇಕಾದ್ರೆ ಅದಕ್ಕೀಗ ಒಂದು ಲೋಟ ನೀರು ಹಾಕಿದ್ರೆ ಅದನ್ನ 1/4 ಬರೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸೊ ಇಲ್ಲಿ ನಾನು 2 ಲೋಟದಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಈ 2 ಲೋಟದಷ್ಟು ನೀರಿಗೆ 1 ಟೇಬಲ್ ಸ್ಪೂನಷ್ಟು ಈ ಗೋಕ್ಷುರನ ನಾನು ಹಾಕ್ತಾ ಇದ್ದೀನಿ. ಈ ಗೋಕ್ಷುರದ್ದು ಒಂದು ವಿಶೇಷ ಪ್ರಾಪರ್ಟಿ ಏನು ಅಂತಂದರೆ ಇದು ಡಯರಿಟಿಕ್ ಮತ್ತು ಲಿಥೋಟ್ರಿಪ್ಟಿಕ್ ಅಂತ ಹೇಳ್ತಾರೆ. ಅಂತಂದರೆ ಮೂತ್ರವನ್ನು ಜಾಸ್ತಿ ಸಮೇತ ಮಾಡುತ್ತೆ. ಈಗ ಕಿಡ್ನಿ ಸ್ಟೋನ್ ಅಂತ ಆದಾಗ ಏನಾಗುತ್ತೆ, ಕಿಡ್ನಿ ಫಂಕ್ಷನ್ ಸ್ವಲ್ಪ ಲೋ ಆಗಿರುತ್ತೆ, ಅಲ್ಲಿ ಫಿಲ್ಟ್ರೇಷನ್ ಸರಿ ಆಗ್ತಾ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಈ ನೆಫ್ರಾನ್ಗಳಿಗೆ ಶಕ್ತಿಯನ್ನು ಕೊಟ್ಟು ಸೊ ಅದರಲ್ಲಿ ಮೂತ್ರಳ ಅಂದರೆ ಜಾಸ್ತಿ ಯೂರಿನ್ ಉತ್ಪತ್ತಿ ಆಗುವಂತಹ ಒಂದು ಕೆಲಸನ ಈ ಗೋಕ್ಷುರ ಅನ್ನೋದು ಮಾಡುತ್ತೆ. ನೀರು ಆವಿ ಆಗ್ತಾ ಬರ್ತಾ ಇದೆ, ಒಂದು ಅರ್ಧ ಲೋಟದಷ್ಟು ನೀರಷ್ಟೇ ಉಳಿದಿದೆ. ಸ್ಟವ್ನ ಆಫ್ ಮಾಡಿ ಇದನ್ನು ಸೋಸ್ಕೊಳ್ಳೋಣ. ಆಗಲೇ ಹೇಳ್ದಾಗೆ ಕಾಫಿನೋ ಟೀನೋ ಕುಡಿದು ನಿಮ್ಮ ಕಿಡ್ನಿ ಸ್ಟೋನನ್ನು ನೀವು ಜಾಸ್ತಿ ಮಾಡಿಕೊಂಡು ಸಿಂಪ್ಟಮ್ಸ್ ಇನ್ನೂ ಜಾಸ್ತಿ ಮಾಡಿಕೊಂಡು ಅನುಭವಿಸೋದಕ್ಕಿಂತ ಈ ಥರದ ನೀರನ್ನು ನೀವು ದಿನ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನನ್ನು ಕಡಿಮೆ ಮಾಡ್ಕೊಳ್ಬೋದು. ನೋವು ಸಮೇತ ಇಮ್ಮಿಡಿಯೇಟಾಗಿ ಕಡಿಮೆ ಆಗುತ್ತೆ.